ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಅವಕಾಶ ಸಿಗುವ ಪೂರ್ಣ ವಿಶ್ವಾಸವಿದೆ ಎಂದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ, ಹಿಂದೂ ಪರ ಹೋರಾಟಗಾರ ಸತ್ಯಜಿತ್ ಸುರತ್ಕಲ್ ಹೇಳಿದ್ದಾರೆ. ಬಂಟ್ವಾಳದ ತುಂಬೆಯಲ್ಲಿ ರವಿವಾರ ನಡೆದ ಜನಾಗ್ರಹ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಕಳೆದ ಮೂವತ್ತೇಳು ವರ್ಷಗಳಿಂದ ಹಿಂದೂ ಸಂಘಟನೆಯಲ್ಲಿ ಕಾರ್ಯಕರ್ತರಲ್ಲಿ ಒಬ್ಬನಾಗಿ ದುಡಿದಿದ್ದೇನೆ. ಕಾರ್ಯಕರ್ತರನ್ನು ಬಿಟ್ಟು ಸತ್ಯಜಿತ್ ಇಲ್ಲ. ಸಂಘಟನೆಯ ಹೋರಾಟದಲ್ಲಿ ಕಾರ್ಯಕರ್ತರ ಧ್ವನಿಯಾಗಿ ಕೆಲಸವನ್ನು ಮಾಡಿದ್ದೇನೆ. ಇದರಿಂದ ಇಂದು ನಾನು ಈ ಹಂತಕ್ಕೆ ಬಂದಿದ್ದೇನೆ. ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ನನಗೆ ಚುನಾವಣೆಯಲ್ಲಿ ನಿಲ್ಲುವ ಭರವಸೆ ನೀಡಿದ್ರು. ಕಳೆದ ಐದು ವರ್ಷದಿಂದ ಅವರಿಂದ ಯಾವುದೇ ಮಾತಿಲ್ಲ. ನನಗೆ ವೈಯಕ್ತಿಕವಾಗಿ ಯಾವುದೂ ಬೇಡ. ಈಗ ನಾನು ರಾಜಕೀಯ ಮತ್ತು ಸಾಮಾಜಿಕ ಬಲಿದಾನಕ್ಕೆ ಸಿದ್ಧನಾಗಿದ್ದೇನೆ ಎಂದು ತಿಳಿಸಿದರು. ಕಾರ್ಯಕರ್ತರ ಇಚ್ಛೆಗೆ ವಿರುದ್ಧವಾಗಿ ಯಾವತ್ತೂ ಹೋಗುವುದಿಲ್ಲ. ಟಿಕೆಟ್ ಘೋಷಣೆಯಾಗುವ ತನಕ ಕಾರ್ಯಕರ್ತರೊಂದಿಗೆ ಹೋರಾಟ ನಡೆಸುತ್ತೇನೆ. ನನಗೆ ಟಿಕೆಟ್ ಸಿಗುವ ಪೂರ್ಣ ವಿಶ್ವಾಸ ಇದೆ. ನನ್ನ ತಂಡದ ಎಲ್ಲರಿಗೂ ವಿಶ್ವಾಸ ಇದೆ. ಅಕಸ್ಮಾತ್ ಬಿಜೆಪಿಯಿಂದ ಟಿಕೆಟ್ ಸಿಗದಿದ್ರೆ ಕಾರ್ಯಕರ್ತರ ಅಪೇಕ್ಷೆಯಂತೆ ಮುಂದುವರಿಯುವುದಾಗಿ ಸ್ಪಷ್ಟಪಡಿಸಿದರು. ಮೂವತ್ತೇಳು ವರ್ಷಗಳ ಸಾರ್ವಜನಿಕ ಜೀವನದಲ್ಲಿ ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡಿದ್ದೇನೆ. ನನ್ನಷ್ಟು ಕೆಲಸ ಮಾಡಿದವರು ಯಾರೂ ಇಲ್ಲ ಎಂದು ಅಭಿಮಾನದಿಂದ ಹೇಳ್ತಿದ್ದೇನೆ ಎಂದು ಹೇಳಿದರು.
ನಂದು ಮಾತ್ರ ಅಲ್ಲ, ಕಾರ್ಯಕರ್ತರ ಎಲ್ಲರ ಬೇಡಿಕೆ ಏನು ಅಂತ ಕೇಳಿದ್ರೆ, ಈ ಸರಿ ಸಂಸತ್ತಿಗೆ ಸ್ಥಾನ ಅವಕಾಶ ಮಾಡಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ನನಗೇ ಕೊಡಬೇಕು. ಇದು ಹಕ್ಕಿನಿಂದ ಕೇಳ್ತಾ ಇದ್ದೇನೆ. ಹದಿನೈದು ವರ್ಷದ ಹಿಂದೆ ನಂದೇ ಆದಂಥ ಸೀಟು ತೊಂಬತ್ತ ನಾಲ್ಕನೇ ಇಸವಿಯಲ್ಲಿ ಹುಬ್ಬಳ್ಳಿಯ ಘಟನೆ ನಡೆದ ನಂತರ ಅವತ್ತು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಇತ್ತು. ಅವತ್ತು ನಾನಾಗಿ ಬಿಟ್ಟುಕೊಟ್ಟು ಅವತ್ತು ನಾನಾಗಿ ಬಿಟ್ಟುಕೊಟ್ಟು ಕುಂಬ್ಳೆ ಸುಂದರರಾಯರನ್ನು ಕರ್ಕೊಂಡು ಬಂದಲ್ಲಿ ನಿಲ್ಲಿಸಿಬಿಟ್ಟು ಅವರನ್ನು ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಒಂದು ತಿಂಗಳ ಕಾಲ ಕೆಲಸ ಮಾಡಿ ನಾವೆಲ್ಲ ಕೆಲಸ ಮಾಡಿ ಅವರನ್ನು ಗೆಲ್ಲಿಸಿಕೊಟ್ಟು ನಾವು ಅವತ್ತು ಬಿಟ್ಟುಕೊಟ್ಟಿದ್ದೆ. ನಾನು ಹದಿನೈದು ವರ್ಷಗಳ ಹಿಂದೆ ಸಂಸತ್ತಿನ ಸ್ಥಾನ ನನಗೆ ಸಿಗಬೇಕಾಗಿತ್ತು, ಅವತ್ತು ಕಸಿದುಕೊಂಡೆ ನನ್ನ ಕೈಯಿಂದ. ಅದು ನನ್ನ ಹಕ್ಕದು. ಮತ್ತು ನಾನು ಕೆಲಸ ಮಾಡಿದ ಆ ಇದರಲ್ಲೇ ಮೇಲೆ ಕೇಳ್ತಾ ಇದ್ದೇನೆ, ಅದರ ಮೇಲೆ ಕೇಳ್ತಾ ಇದ್ದೇನೆ, ಅದರ ಮೇಲೆ ಕೂಡ ಅದನ್ನು ನನಗೆ ಕೊಡಿ ಅಂತ ಕೇಳ್ತಾ ಇದ್ದೇನೆ. ಬೇಡಿಕೆ ಇಡಬಾರ್ದು ಅಂತ ಹೇಳಿದ್ರೆ ಮತ್ತೆ ನಾನು ಹೇಳೋದು ಒಂದೇ ಮಾತು, ಮೂವತ್ತೇಳು ವರ್ಷದ ನನ್ನ ಜೀವನಕ್ಕೆ ನೀವೇನು ಬೆಲೆ ಕಟ್ತೀರಿ ಆ ಬೆಲೆಯನ್ನು ಕಟ್ಟಿ ನನಗೆ ಜವಾಬ್ದಾರಿ ನೀವು ಯೋಚನೆ ಮಾಡಿ ಅಂತ ಹೇಳಿದೆ ನಾನು. ಎರಡು ದಿವಸ ಬಿಟ್ಟು ಮತ್ತೆ ಫೋನ್ ಬರ್ತದೆ, ಬೆಂಗಳೂರಿಗೆ ಬರ್ಬೋದಾ ಮಾತನಾಡ್ಲಿಕ್ಕಿದೆ ಅಂತ ಹೇಳಿಕೊಂಡು. ಏನು ಅಂತ ಹೇಳಿದೆ, ಬರುವುದಿಲ್ಲ ಅಂತ ಹೇಳಿದೆ ನಾನು. ಕೊನೆಗೆ ಹೇಳ್ತಾರೆ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಅಂತ ಹೇಳಿಕೊಂಡು. ಕೆಲವರಿಗೆ ರಾಜ್ಯ ಜವಾಬ್ದಾರಿ ಅಂತ ಹೇಳಿ ದೊಡ್ಡದು ಅಂತ ಅನಿಸ್ಬೋದು. ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಅಂತ ಕೇಳಿದ್ರೆ ಏನು ಅಂತ ಕೇಳಿದ್ರೆ, ಎರಡು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಆಗುವಂತ ಸಭೆ ಏನಿದೆ ಆ ಸಭೆಯಲ್ಲಿ ಹೋಗಬೇಕು, ಅವಕಾಶ ಸಿಕ್ಕಿದ್ರೆ ಮಾತನಾಡಬೇಕು, ಆ ಮಾತಿಗೆ ಬೆಲೆ ಎಷ್ಟು ಬರ್ತದೆ ಸಿಗ್ತದೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಅಲ್ಲಿ ಸಿಗುವಂತ ಟೀ ಕಾಫಿಯನ್ನು ಕುಡಿದುಕೊಂಡು ಊಟ ಮುಗಿಸ್ಕೊಂಡು ಬರಬೇಕು, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸಾಕಾದು ಅಂತ ಕೇಳಿದೆ ನಾನು. ಮತ್ತೆ ಫೋನ್ ಕರೆ ಕಟ್ಟಾಗ್ತದೆ. ಅವತ್ತಿನಿಂದ ಇವತ್ತಿನ ತನಕ ಮತ್ತೆ ಫೋನ್ ಕರೆಗಳು ಬಂದಿಲ್ಲ. ಒಂದೇ ಮಾತನ್ನು ಅವತ್ತು ಹೇಳಿದೆ ನಾನು ಕೊನೆಗೆ, ಎಲ್ಲ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದಾರೆ, ಇನ್ನು ಯಾವುದೇ ಕಾರಣಕ್ಕೆ ಜವಾಬ್ದಾರಿ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಬೇಡಿ, ಇನ್ನು ಏನೇ ಇದ್ರೂ ಕೂಡ ಸಂಸದ ಸ್ಥಾನ ಸಿಗಬೇಕು, ಅದು ಸಿಗಲೇಬೇಕು, ಅದಕ್ಕೋಸ್ಕರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿಕೊಂಡು ಅದರ ಮುಖಾಂತರ ಇವತ್ತು ಜನಾಗ್ರಹ ಸಮಾವೇಶ ಎಲ್ಲ ಶಾಸಕ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಭೆಯನ್ನು ಮಾಡಿಕೊಂಡು ಇವತ್ತು ಜಿಲ್ಲೆಯ ಜನಾಗ್ರಹ ಸಮಾವೇಶವನ್ನು ಕೊಟ್ಟರು.